jeegujje huli saaru ಮಾಡಲಿಕ್ಕೆ ನಾನು ಒಂದು ಜೀಗುಜ್ಜೆಯನ್ನು ತಗೊಂಡಿದ್ದೇನೆ. ಇದನ್ನು ಹೇಗೆ ಕಟ್ ಮಾಡೋದು ಅಂತ ಕೂಡ ತೋರಿಸ್ತೇನೆ. ಜೀಗುಜ್ಜೆಯ ಮೊದಲಿಗೆ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ತೆಗೆದಾದ ನಂತರ ಯಾವ ಶೇಪಲ್ಲಿ ಕೂಡ ನೀವು ಕಟ್ ಮಾಡಬಹುದು. ಪದಾರ್ಥ ಮಾಡಲಿಕ್ಕಾದರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದರೆ ಚೆನ್ನಾಗಿರ್ತದೆ. ಪೋಡಿ ಮಾಡೋದಾದರೆ ಸಣ್ಣಕ್ಕೆ ಕೂಡ ಮಾಡ್ಬೋದು, ಉದ್ದಕ್ಕೆ ಕೂಡ ಮಾಡ್ಬೋದು. ಆದರೆ ಅದರ ಒಳಗಡೆ ನೋಡಿ ಆ ಭಾಗವನ್ನು ಮಾತ್ರ ತೆಗಿಬೇಕು, ಇಲ್ಲದಿದ್ದರೆ ಕಹಿ ಆಗ್ತದೆ. ಮತ್ತೊಂದು ವಿಷಯ ಏನಂದರೆ, ಜೀಗುಜ್ಜೆಯನ್ನು ಕಟ್ಟು ಮಾಡಿದ ನಂತರ ತಕ್ಷಣ ನಾವು ನೀರಿನಲ್ಲಿ ಹಾಕಬೇಕು, ಇಲ್ಲದಿದ್ದರೆ ಜೀಗುಜ್ಜೆ ಕಪ್ಪಾಗ್ತದೆ ಮತ್ತು ಅದರ ಅಂಟು ಕೂಡ ಹೋಗ್ತದೆ. ಹಾಗಾಗಿ ನಾನು ಕೂಡ ನೀರಿನಲ್ಲಿ ಹಾಕ್ತೇನೆ. ನಂತರ ನಾವು ಮಸಾಲ ಹೇಗೆ ರೆಡಿ ಮಾಡೋದು ಅಂತ ಕೂಡ ತೋರಿಸ್ತೇನೆ. ಮಸಾಲ ರೆಡಿ ಮಾಡಲಿಕ್ಕೆ ನಾನು ಒಂದು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ಹಾಗೆಯೇ ಒಂದು 8 ಹಸಿಮೆಣಸು, ಹಾಗೆಯೇ 1 ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಅರಶಿನ, ಸ್ವಲ್ಪ ಹುಳಿ ತಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಮಸಾಲವನ್ನು ತೆಗೆದಾದ ನಂತರ ಆ ಜಾರಿಗೆನೆ ಸ್ವಲ್ಪ ನೀರು ಹಾಕಿ ಅದೇ ನೀರಿನಲ್ಲಿ ಜೀಗುಜ್ಜೆಯನ್ನು ಬೇಯಲಿಕ್ಕೆ ಇಡ್ತೇನೆ. ಬೇಯಲಿಕ್ಕೆ ಇಡುವಾಗ ಒಂದು 2 ಕಾಯಿ ಮೆಣಸನ್ನು ಕಟ್ ಮಾಡಿ ಬೇಯಲಿಕ್ಕೆ ಇಡ್ತೇನೆ. ಈಗ ನಾನು ಉಪ್ಪೇನು ಹಾಕುವುದಿಲ್ಲ, ಹಾಗೆಯೇ ಬೇಯಲಿಕ್ಕೆ ಇಡ್ತೇನೆ. ಮತ್ತು ಇದು ಬೇಗ ಆಗ್ತದೆ. ಹಾಗೆ ಒಂದು 5 ನಿಮಿಷ ಇದು ಬೆಂದರೆ ಸಾಕು, ಇಲ್ಲದ್ರೆ ತುಂಬ ಪಾಯಸದಾಗೆ ಆಗ್ತದೆ, ಅಂದರೆ ತುಂಬ ಸಾಫ್ಟ್ ಆಗ್ತದೆ. ಹಾಗಾಗಿ ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಲಿಕ್ಕೆ ಇಡುವ. ಈಗ 5 ನಿಮಿಷ ಆಗಿದೆ. 5 ನಿಮಿಷ ಆದ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ನಾನೀಗ ತೋರಿಸಿದ್ದೇನಲ್ಲ ಅಷ್ಟು ಬೆಲ್ಲ ಹಾಕಿದರೆ ಸಾಕು. ಉಪ್ಪು ಮತ್ತು ಬೆಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಇನ್ನೂ ಕೂಡ ಇದು ಬೇಯುವುದು ಬೇಡ, ಇಷ್ಟಾದರೆ ಸಾಕು. ಇದೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೇವಲ್ಲ ಮಸಾಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಮಸಾಲ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ ಒಮ್ಮೆ ಕುದೀಲಿ. ಕುದಿ ಬಂದರೆ ಆಲ್ಮೋಸ್ಟ್ ರೆಡಿ ಆಗ್ತದೆ. ನಂತರ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಗ್ಗರಣೆಗೆ ರೆಡಿ ಮಾಡುವ. ನಾವು ಒಗ್ಗರಣೆಗೆ 1 ಸ್ಪೂನ್ನಷ್ಟು ಎಣ್ಣೆ ತಗೊಂಡಿದ್ದೇನೆ, ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಉದ್ದಿನಬೇಳೆ ಮತ್ತು ಕರಿಬೇವಿನ ಎಲೆಗಳು ಹಾಕಿ ಒಗ್ಗರಣೆ ಹಾಕಿದ್ದೇನೆ. ನಂತರ ಈಗ ನಾನು ತೋರಿಸಿದ್ದೇನಲ್ಲ, ಇದು ನಾನು ಮೆಂತೆ ಹುಡಿ ಹಾಕಿದ್ದು, ಇದು ಮೇಯ್ನ್, ಇದು ಒಳ್ಳೆ ಘಮ ಕೊಡ್ತದೆ. ಏನಿಲ್ಲ, ಒಂದು ಅರ್ಧ ಸ್ಪೂನ್ ಮೆಂತೆಯನ್ನು ಫ್ರೈ ಮಾಡಿಬಿಟ್ಟು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೇನೆ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೋಡಿ ಈ ಥರ ರೆಡಿ ಆಗ್ತದೆ. ಇದು ತುಂಬ ಟೇಸ್ಟ್ ಆಗಿರ್ತದೆ ಮತ್ತು ಒಳ್ಳೆ ಘಮ ಬರ್ತದೆ. ಇದು ಬ್ರಾಹ್ಮಣರ ಶೈಲಿಯ ಜೀಗುಜ್ಜೆ ಹುಳಿ. ಇದು ಚಪಾತಿ, ರೋಟಿ ಮತ್ತು ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ. ಮತ್ತು ಮಾಡುವಾಗ ನೀವು ಫಸ್ಟ್ ತೆಳುವಾಗಿ ಮಾಡಬೇಕು, ಯಾಕಂದರೆ ಇದು ತಣ್ಣಗಾದ ನಂತರ ಇನ್ನೂ ಕೂಡ ದಪ್ಪ ಆಗ್ತದೆ, ಅದಕ್ಕೋಸ್ಕರ. ಸೊ ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you so much.